Bharat Ratna sir PV. Narasimha Rao ಅವರಿಗೂ ಕೊಟ್ಟಿದ್ದಾರೆ ಸರ್, ಈಗ ಘೋಷಣೆ ಮಾಡಿದ್ದಾರೆ.
ನೋಡಿ, ಅವರೆಲ್ಲ ಮಹನೀಯರು. ಈ ದೇಶಕ್ಕಾಗಿ ಅವರದೇ ರೀತಿಯಲ್ಲಿ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಬ್ಬೊಬ್ಬರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಏನು ಅದ್ವಾನಿಯವ್ರಿಗೆ ಕೊಟ್ಟರು, ಆಮೇಲೆ ಇವರು ನಮ್ಮ ಠಾಕೂರು ಅವ್ರಿಗೆ ಕೊಟ್ಟರು, ಈಗ ನರಸಿಂಹರಾಯರಿಗೆ ಕೊಡ್ತಕ್ಕಂಥದ್ದನ್ನು ಮಾಡಿರೋದು ನಾವು ಸ್ವಾಗತ ಮಾಡ್ತೀವಿ. ಅವರು ಈ ದೇಶದ ಅಭಿವೃದ್ಧಿಯಲ್ಲಿ ಈ ದೇಶದ ಬದಲಾವಣೆಯ ಪರ್ವವನ್ನು ತಂದಂಥವ್ರು ಅವರು ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಹಾಗಾಗಿ ಅವ್ರಿಗೆ he deserves it.
Sir, ಈಗ ವಿನಯ್ ಕುಲಕರ್ಣಿ ಅವರು ಮತ್ತು
ಸಿದ್ಧಗಂಗಾ ಶ್ರೀ ಅವರಿಗೆ ಕೊಡ್ಬೋದಿತ್ತಲ್ಲ, ಸಿದ್ಧಗಂಗಾ ಶ್ರೀ ಅವರಿಗೆ
ನಾವು ಬೇಡಿಕೆ ಇಟ್ಟಿದ್ದೇವಲ್ಲ, ಪರ್ಮನೆಂಟಾಗಿ ಇಟ್ಬಿಟ್ಟಿದ್ದೇವೆ ನಾವು. ಸಿದ್ಧಗಂಗಾ ಶ್ರೀಗಳಿಗೆ ಅವ್ರು ಮಾಡಿರ್ತಕ್ಕಂಥ ಏನು ಕೊಡುಗೆ ಇದೆ, ಅದರಲ್ಲಿ ವಿಶೇಷವಾಗಿ ಗ್ರಾಮೀಣದ ಯುವ ಜನತೆಗೆ ಶಿಕ್ಷಣ ಮತ್ತು ಅನ್ನದಾಸೋಹವನ್ನು ಒಂದು ದಿವಸ ಎರಡು ದಿವಸ ಅಲ್ಲ, ನೂರಾರು ವರ್ಷ ಮಾಡ್ಕೊಂಡು ಬಂದಿರೋಂಥವರಿಗೆ ಕೊಡಬೇಕು ಅಂತೇಳಿ ನಾವು ಪದೇ ಪದೇ ಹೇಳಿದ್ದೇವೆ. ಅವ್ರಿಗೂ ಕೂಡ ಕೊಡಬೇಕು.
40% ವಿರುದ್ಧ
ಸರ್, ಈಗ ದೇಶದ್ರೋಹಿ ಹೇಳಿಕೆ ಕೊಡೋರ್ನ ಗುಂಡಿಕ್ಕಿ ಕೊಲ್ಲಬೇಕಂತ ಯಡಿಯೂರಪ್ಪನವ್ರು ಹೇಳಿದ್ದಾರೆ ಸರ್ ನಿನ್ನೆ.
ಹಾಂ, ಹೌದು, ಅವ್ರಿಗಾಗಲೇ ಈಗ FIR ಮಾಡಿದ್ದಾರೆ, ಮುಂದಿನ ಕ್ರಮ ತಗೊಳ್ತಾರೆ.
ಕಾನೂನು ಕ್ರಮ ಆಗುತ್ತೆ ಸರ್ ಅವ್ರ ಮೇಲೆ. 40% sir, 40%.
ಆಯ್ತಪ್ಪ, 40-50 ಎಲ್ಲ ಆಗೋಯ್ತು.